ಹಾಯ್ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಂತೂ ಚೆನ್ನಾಗಿಲ್ಲ, ತುಂಬ ಬೇಜಾರು ಆಗಿದೆ. ಆ ಬೇಜಾರು ಯಾಕಾಗಿದೆ ಅಂತ ಈ ವಿಡಿಯೋದಲ್ಲಿ ಎಲ್ಲರಿಗೂ ತಿಳಿಸ್ತೀನಿ. ಅದಕ್ಕೂ ಮುನ್ನ ನೀವಿನ್ನು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಿದ್ರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದುವರೆಗೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿದ್ದೀರೋ ಅವ್ರಿಗೆಲ್ಲ ನನ್ನ ಕಡೆಯಿಂದ thank you ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಎಸ್ ವೀಕ್ಷಕರೇ, ನಾವು ಲಾಸ್ಟ್ ಫ್ಯೂ ಒಂದು ವಾರದಿಂದನೇ ಆರೋಗ್ಯ ಸಚಿವರು ಹೇಳಿದರು, ಗೋಬಿ ಬ್ಯಾನ್ ಮಾಡ್ತೀವಿ, ಕಲರ್ ಕಟ್ಟಿರುವಂತಹ ಕಲರ್ ಕೆಮಿಕಲ್ನ ಯೂಸ್ ಮಾಡಿರುವಂತಹ ಗೋಬಿನ ಬ್ಯಾನ್ ಮಾಡ್ತೀನಿ ಅಂತ ಹೇಳಿದರು. ಅದೇ ರೀತಿ ಈಗ panipuriನೂ ಬ್ಯಾನ್ ಆಗುತ್ತಾ? ಈ panipuri ತಿಂದರೆ ಅಸ್ವಸ್ಥರಾಗ್ತಾರಾ? ಇದೆಲ್ಲ ಕ್ವಶನ್ ಮಾರ್ಕ್ ಆಗಿ ಉಂಟಾಗಿದೆ. ಇವತ್ತು ದಾವಣಗೆರೆಯಲ್ಲಿ ಈ ಗೋಲ್ಗಪ್ಪ ರೋಡ್ ಸ್ಟ್ರೈಟಲ್ಲಿ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ? panipuri, ಗೋಬಿ ಮಂಚೂರಿ ಇವೆಲ್ಲ ಎಲ್ಲರಿಗೂ ಇಷ್ಟನೇ. ಚಿಕ್ಕವರಿಂದ ಹಿಡಿದು ದೊಡ್ಡವ್ರ ತನಕ ಈ panipuri ಅಂದರೆ ಬಾಯ್ ಬಿಡ್ತೀವಿ. ಇವನ್ ನನ್ನ ಮಗಳು ಸಹ panipuri ಅಂದರೆ ಮಮ್ಮಿ panipuri ಅಂತ ಕೇಳ್ತಾಳೆ. ಇವತ್ತು ದಾವಣಗೆರೆಯಲ್ಲಿ ಈ panipuri ತಿಂದು ಒಂದು ಬಾಲಕ ಸಾವನ್ನಪ್ಪಿದ್ದಾರೆ. ಹತ್ತೊಂಬತ್ತು ಜನ ಅಸ್ವಸ್ಥರಾಗಿದ್ದಾರೆ. ಏನ್ ಎಫೆಕ್ಟ್ ಆಯ್ತು ಈ panipuri ತಿಂದು, ಏನ್ ಎಫೆಕ್ಟ್ ಆಯ್ತು ಅಂತ ತಿಳಿಯೋದಾದ್ರೆ, ಇವತ್ತಿನ ಪ್ರೆಸೆಂಟ್ ಸಿಚುಯೇಷನ್ ಅಲ್ಲಿ ದಾವಣಗೆರೆಯಲ್ಲಿ ಗೋಲ್ಗೊಪ್ಪ ನಿನ್ನೆ ಸಂಜೆ ತಿಂದಿದ್ನಂತೆ ಆ ಪುಟ್ಟ ಮಗು, ರಾತ್ರಿನೇ ಸಾವನ್ನಪ್ಪಿದ್ದಾನೆ. ಅದೇ ರೀತಿ ಒಂದು ಹತ್ತೊಂಬತ್ತು ಜನ ಅಸ್ವಸ್ಥರಾಗಿ ಹಾಸ್ಪಿಟ್ಲ್ ಸೇರಿದ್ದಾರೆ. ಎಸ್ ಹೌದು. ಆದ್ರೆ ಈ panipuriಯಲ್ಲಿ ಏನ್ ತೊಂದರೆ ಆಗಿತ್ತು ಅಂತ ನೋಡೋದಾದ್ರೆ, ಯೂಸ್ಡ್ ಆಯಿಲ್ನ ಯೂಸ್ ಮಾಡಿದ್ದಾರೆ. ಅಂದ್ರೆ ಯೂಸ್ ಮಾಡಿರೋ ಆಯಿಲೇ ಯೂಸ್ ಮಾಡಿರೋ ಆಯಿಲೇ ಯೂಸ್ ಮಾಡಿ ಮಾಡಿ ಅದು ಪಾಯ್ಸನ್ ಆಗಿ ಕನ್ವರ್ಟ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದ್ ಕಡೆ ಈ ಪಾನಿ ಅಂತ ಮಾಡ್ತೀವಲ್ಲ, ಆ ಪಾನಿಗೆ ಯೂಸ್ ಮಾಡಿರುವಂತಹ ನೀರು ಕಲುಷಿತ ನೀರನ್ನ ಯೂಸ್ ಮಾಡಿದ್ದಾರೆ. ಶುದ್ಧವಾಗಿರುವಂತಹ ನೀರ್ನ ಯೂಸ್ ಮಾಡಿ ಇವ್ರ ಪಾನಿನ ತಯಾರಿಸಿಲ್ಲ. ಈ ಕಾರಣಕ್ಕಾಗಿ ಮಕ್ಕಳಿಗೆ ಇದು ಎಫೆಕ್ಟ್ ಆಗಿದೆ, ಇದು ಪಾಯ್ಸನ್ ಆಗಿ ಕನ್ವರ್ಟ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಈಗೆಲ್ಲ ಎಲ್ಲ ಆಗ್ಲೇ ಅಲ್ಲಿಂದ ಬಂದಿರುವ ರಿಪೋರ್ಟ್ ತಗೊಂಡು ನಾನು ವಿಡಿಯೋ ಮಾಡ್ತಾ ಇರೋದು. ಅಲ್ಲಿ ಹೇಳೋ ಗುಣಮಟ್ಟ ಕೇಳೋರಿಲ್ಲ, ನಮಗೆ ಟೇಸ್ಟ್ ಬೇಕು, ಅದು ಯಾವ ಥರ ನೀವು ಪ್ರಿಪೇರ್ ಮಾಡಿದ್ದೀರಾ, ಹೆಂಗೆ ರೆಡಿ ಮಾಡಿದ್ದೀರಾ, ಆ ಗುಣಮಟ್ಟನ ಕೇಳ್ತಾನೆ ಇಲ್ಲ. ಈವನ್ ನಮಗೆ panipuri ಕೊಡಬೇಕಾದ್ರೆ ಕೈಗೆ ಗ್ಲೌಸ್ ಹಾಕಿದಾರ ಇಲ್ವಾ, ಕೈಗೂ ಸಹ ಗ್ಲೌಸ್ ಹಾಕ್ತಿಲ್ಲ. ಆ ಕೈನ ಎಲ್ಲೆಲ್ಲಿ ಮುಟ್ಟಿರ್ತಾರೋ ಹಿಂಗೆ ಹಿಂಗೆ ಕೆರ್ಕೊಂಡಿರ್ತಾರೆ, ಹಿಂಗೆ ಮೂಗಲ್ಲಿ ಬೆರಳು ಹಾಕಿರ್ತಾರೆ, ಹಿಂಗೆಲ್ಲ ಉಜ್ಕೊಂಡಿರ್ತಾರೆ, ಅದೇ ಕೈಯಲ್ಲೇ ನಮಗೆ panipuriನ ಹಾಕ್ತಾರೆ. ಅವಾಗ ಅವರ ಕೈಯಲ್ಲಿರುವಂತಹ ಕೆಮಿಕಲ್ಸೇ ನಮಗೆ ಪಾಯ್ಸನ್ ಆಗಿ ಕನ್ವರ್ಟ್ ಆಗ್ತಾ ಇದೆ. ಇದೊಂದು ಕಡೆ ಆದ್ರೆ, ಇನ್ನೊಂದು ನಾವು ಪಾನಿಗೆ ರೆಡಿ ಮಾಡ್ತೀವಲ್ಲ, ಈ ಪಾನಿ ಸ್ವೀಟ್ ಅಥವಾ ಹುಳಿ ಖಾರ ಅಂತ ಪಾನಿ ಎಲ್ಲ ರೆಡಿ ಮಾಡ್ತಾರೆ. ಆ ಪಾನಿಗೆ ಇವರು ಕಲುಷಿತ ನೀರ್ನ ಹಾಕಿದ್ದಾರೆ. ಕರೆಕ್ಟ್ ಆಗಿರುವಂತಹ ನೀರ್ನ ತಗೊಂಡು ಇವರು ಪಾನಿನ ಮಾಡಿಲ್ಲ. ಅದರ ಜೊತೆಗೆ ಕೆಮಿಕಲ್ಸ್ನು ಟೇಸ್ಟಿಂಗ್ಗೆ, ಈ ಪಾನಿ ಟೇಸ್ಟ್ ಬರೋದಕ್ಕೆ ಕೆಮಿಕಲ್ಸ್ನ ಆಡ್ ಮಾಡಿದ್ದಾರೆ ಅಂತ ಈಗ ಬರ್ತಿರೋ ಮಾಹಿತಿ ಆಗಿದೆ. ಇದೆಲ್ಲ ತಗೊಂಡು ಈ ಆರೋಗ್ಯ ಸಚಿವರು, health ಮಿನಿಸ್ಟರ್ ಈ panipuriನೂ ಬ್ಯಾನ್ ಮಾಡ್ತಾರಾ, ಇಲ್ಲ ಈ panipuriಯಲ್ಲಿ ಏನ್ ತೊಂದರೆ ಆಗಿದೆ ಅಂತ ಏನಾದರೂ ತಿಳಿದುಕೊಂಡು ಜನರಿಗೆ ಅದು ಹೆಲ್ಪ್ ಆಗೋ ರೀತಿಯಲ್ಲಿ ಕನ್ವರ್ಟ್ ಮಾಡ್ತಾರಾ ಅನ್ನೋದು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಇವತ್ತಿನ ವಿಡಿಯೋ ಇಷ್ಟೇ ಆಗಿದೆ. ಈ panipuri ತಿಂದು ಮಕ್ಕಳು ಅಸ್ವಸ್ಥರಾಗಿದ್ದಾರೆ. ಹತ್ತೊಂಬತ್ತು ಜನ ಮಕ್ಕಳು ಅಸ್ವಸ್ಥರಾಗಿ ಹಾಸ್ಪಿಟಲ್ ಸೇರಿದ್ದಾರೆ. ಓರ್ವ ಬಾಲಕ ಸಾವನ್ನಪ್ಪಿದ್ದಾರೆ. ಸೊ ಈ ನ್ಯೂಸ್ ಕೇಳಿ ನನಗೆ ತುಂಬಾನೇ ಬೇಜಾರ್ ಆಗಿದೆ. ಸೊ ಹಾಗಾಗಿ ನಾನು ಸ್ಟಾರ್ಟಿಂಗಲ್ಲೇ ಹೇಳಿದೆ ನನಗೆ ತುಂಬಾ ಬೇಜಾರು ಆಗಿದೆ ಅಂತ. ಯಾರದೇ ಆಗ್ಲಿ ಮಗು ಮಗುನೇ ಅಲ್ವಾ ವೀಕ್ಷಕರೇ. ಆ ಮಗುನ ಹೆತ್ತು ಒತ್ತು ಎಷ್ಟು ದೊಡ್ಡವ್ರು ಆಗೋದಕ್ಕೆ ಎಷ್ಟೆಲ್ಲ ಕಷ್ಟಪಟ್ಟಿರ್ತೀವಿ. ಈ ಅನ್ವಾಂಟೆಡ್ street food ತಿಂದ್ಬಿಟ್ಟು ನನ್ನ ಮಗ ಹಿಂಗ ಆದ ಅಂದ್ರೆ ಅದು ಎತ್ತಿರೋ ತಂದೆ ತಾಯಿ ಕರುಳು ಹೆಂಗಿರಬೇಡ, ಯೋಚನೆ ಮಾಡಿ. ನಿಮ್ಮ ಮಕ್ಕಳಿಗೂ ನೀವು panipuri ಆಗಿರ್ಲಿ, ಗೋಬಿ ಆಗಿರ್ಲಿ, ಗೋಲ್ಗೊಪ್ಪ ಕೊಡ್ಸೋಕ್ಕೂ ಮುನ್ನ ಸ್ವಲ್ಪ ಯೋಚನೆ ಮಾಡಿ. ಅಲ್ಲಿ ಹೈಜೀನ್ ಫುಡ್ ಸಿಗ್ತಿದ್ಯಾ? ಈ ರೋಡಲ್ಲೆಲ್ಲ ಹಿಡ್ಕೊಂಡು ಈ ಗೋಲ್ಗೊಪ್ಪ ತಿಂತಾ ಇರ್ತೀವಿ, ಆ ರೋಡಲ್ಲಿ ಎಷ್ಟೊಂದು ವೆಹಿಕಲ್ಸ್ ಎಲ್ಲ ಹೋಗಿರ್ತವೆ, ಅದರ ಧೂಳೆಲ್ಲ ಬಂದು ಅದ್ರ ಮೇಲೇನೆ ಕೂತಿರತ್ತೆ. ಕ್ಲೀನ್ನೆಸ್ ಇಲ್ಲ, ಹೈಜೀನ್ ಮೇಂಟೈನ್ ಮಾಡಿ ಮಾರಾಟ ಮಾಡಿ ಅಂತ ಹೇಳ್ತಾ ಈ panipuriಯವ್ರಿಗೂ ನನ್ನ ವಿಡಿಯೋ ಕಡೆಯಿಂದ ಮನವಿ ಮಾಡ್ತೀನಿ. ನೀವು ಅಲ್ಲಿ ಮಾರ್ತೀರ, ನಿಮ್ಮ ಹೊಟ್ಟೆ ಪಾಡಿಗಾಗಿ ನೀವು ಕೆಲಸಕ್ಕೆ ಬಂದ್ ಬಂದು ನಿಮ್ಮ ಕೆಲಸನ ನೀವು ಮಾಡ್ತಾ ಇರ್ತೀರ. ಬಟ್ ನೀವು ಕೊಡೋ ಫುಡ್ಡು ನಮಗೆ ಹೈಜೀನ್ ಆಗೇ ಕೊಡಿ ಗುರು. ನೀವೇನು ಕಡಿಮೆ ದುಡ್ಡು ಇಸ್ಕೊಂತೀರಾ? ಅದು ಇಲ್ವಲ್ಲ. ನಿಮಗೆ ಕರೆಕ್ಟಾಗಿ ದುಡ್ಡು ಬೇಕು, ನಿಮ್ಮ ಹೈಜೀನ್ ಮೇಂಟೈನ್ ಮಾಡಿ ನಮಗೆ ಎಲ್ಲ panipuri ಕೊಡಿ. ಈ panipuriಗೆ ಯಾವುದೆಲ್ಲ ಕೆಮಿಕಲ್ಸ್ನ ಆಡ್ ಮಾಡಬೇಡಿ, ಕಲುಷಿತ ನೀರನ್ನ ಯೂಸ್ ಮಾಡಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಿದ್ದೀರೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದುವರೆಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲನ್ನು ವ್ಯೂ ಮಾಡ್ತಾ ಇದ್ದೀರೋ ಅವ್ರಿಗೆಲ್ಲ ಧನ್ಯವಾದ ಅಂತ ಹೇಳ್ತಾ ನನ್ನ ವಿಡಿಯೋನ ಇಲ್ಲಿಗೆ ಎಂಡ್ ಅಪ್ ಮಾಡ್ತಾ ಇದ್ದೀನಿ. Sign off by Priya.